ಗುರು ಅಂತೆ ರಾಸ್ಕಲ್ ನನ್ ಮಗನೇ. ತಗೊಂಬಂದು ಕೆರ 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 ಕಿತ್ತೋಗುತ್ತೆ ಲೋಫರ್. ಏನೇನೋ ವಿಡಿಯೋ ಮಾಡಾಕ್ತೀಯ. ಯಾರೋ ನಿನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಅವ್ನ್ ಎಮ್ ಎಲ್ ಎ ವಿಶ್ವನ ಕೇಳವನನ್ನೇ. ನಿನ್ನ ಮಗನೇ, ಯಾವನಾದ್ರೂ ಅಲ್ಲಿ ಹಾಕರೆ ಕೆಟ್ಟ ಕೆಟ್ಟ ಮೆಸೇಜು, ಬೂಟ್ ಸೈಜ್ ಹನ್ನೊಂದು ಕಿತ್ತೋಗುತ್ತೆ. ಆಮೇಲೆ ಬೇವರ್ಸಿಗಳು ತಗೊಂಬಂದು ಅಡ್ಕಸ್ವಿ ನನ್ನ ಮಕ್ಕಳ ಎರಡು ರೂಪಾಯಿಗೋಸ್ಕರ ತಗೊಂಬಂದಲ್ಲಿ ಏನೋ ಮೆಸೇಜ್ ಹಾಕ್ತೀರಾ ರಾಸ್ಕಲ್ಸ್. ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಸ್ಬಿಡ್ತೀನಿ ಲೋಫರ್ಸ್. ಯಾರಿಗೋ ನೀವು ಮೆಸೇಜ್ ಹಾಕೋದು ಕೆಟ್ಟ ಕೆಟ್ಟದಾಗೆ? ಹೋಗಿ ಸಾಯ್ರಿ ಎಲ್ಲರೂ ಬೇಕಾರೆ. ನನ್ನ ಫೇಸ್ಬುಕ್ ಅಲ್ಲಿ ನಿಮ್ಗೆ ಕೆಲಸ? ನಾನ್ ಮಾಡ್ತಾ ಇರೋದು ನನ್ನನ್ನು ಇಷ್ಟಪಡೋರ್ಗೆ. ನೀವು ಯಾವ ಲೋಫರ್ಸ್ ಅಲ್ಲಿ ಬಂದು ಮೆಸೇಜ್ ಹಾಕಕ್ಕೆ? ಲೋಫರ್ಗಳು ತಗೊಂಬಂದು ಒಂದ್ ಹತ್ತು ಒಂದು ಅರೆಸ್ಟ್ ಮಾಡ್ಸ ಏನಿಲ್ಲ, ಜೈಲ್ ತುಂಬೋಗುತ್ತೆ ಲೋಫರ್ಗಳು ತಗೊಂಬಂದು. ಪುಂಗಕಂತೆ ಚಪ್ಪಲಿ ಹೊಡಿತೀನಿ ಲೋಫರ್. ಯಾವನ ನೀನ್ ನೋಡಕ್ ಹೇಳಿದ್ದು ನಿನ್ಗೆ? ಯಾವ ಬೋಳಿ ಮಗ ಹೇಳ್ದ ನೀನ್ ನೋಡಕ್ಕೆ? ನಿನ್ಗೋಸ್ಕರ ಲೈವ್ ಮಾಡ್ತಾರದು ಬೋಳಿ ಮಗನೇ ನಿನ್. ಲೇ ನನ್ನ ಮಕ್ಳ, ಯಾವ ಯಾವ ನೋಡಿದಾಗ ಮಾಡ್ಬೇಕು ಅನ್ಸುತ್ತಲ್ಲ, ತಾಕತ್ತಿದ್ರೆ ನಮ್ ಫೋನ್ ಲೈವ್ ಮಾಡಿ ಹೇಳಿ. ನಾನ್ ನನ್ಗೆ ನನ್ಗೆ ಅನ್ಸಿದ್ರೆ ಅದನ್ನ ಹೇಳ್ತೀನಿ. ಯೋಗ್ಯತೆ ಲೋಫರ್ಸ್. ಬಾಯಲ್ಲಿ ನಾನು ಶುದ್ಧವಾಗಿದ್ದೀನಿ ಅಷ್ಟೇ, ಅಲ್ಕಟ್ ನನ್ ಮಗ ನಾನು. ನಾನ್ ನನ್ಗೇನ್ ಕೆಟ್ಟ ಮಾತು ಬರಲ್ಲ ಅಂತಲ್ಲ, ನಿಮ್ಮ ಅಪ್ಪನಂಗ್ ಮಾತಾಡ್ತೀನಿ. ಬೇವರ್ಸಿ ನನ್ ಮಕ್ಳ, ಚಪ್ಪಲಿ ಒಲೆ ಚಪ್ಪಲಿ ಕಿತ್ತೋರೆ ಹೊಲಸ್ಕೊಳೋ ಯೋಗ್ಯತೆ ಇರಲ್ಲ. ಸಿಗರೇಟ್ ಸಾಲ ಇಸ್ಕೊಂಡು, ಯಾರ ಕೈಲೋ ಡ್ರಾಪ್ ಹಾಕ್ಸ್ಕೊಂಡು, ಅಪ್ಪ ಅಮ್ಮನ ಹತ್ರ ಪೀಕ್ಕೊಂಡು, ಇಲ್ಲ ಎಂಟಿನ ಕೆಲ್ಸ ಕಳ್ಕೊಂಡು ಮಾತಾಡೋ ನನ್ನ ಮಕ್ಕಳೆಲ್ಲ ಇಲ್ಲಿ ಮೆಸೇಜ್ ಆಗ್ತಾನೆ. ನನ್ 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 ಎಕಡಾಗಿರೋ ರೇಟ್ ಇಲ್ಲ ನನ್ನ ಮಕ್ಕಳ ನಿಮ್ಗೆ. ನಾನು ಆ ಕಡ ನಾನು ಆ ಕಡ ಎಕಡ ಕೂಡ ಹದಿನೈದು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಕಡಿಮೆ ಎಕಡ ಹಾಕಲ್ಲ ನಾನು. ನನ್ನ ಎಕಡಾಗಿರೋ ಯೋಗ್ಯತೆ ಇಲ್ಲ, ನನ್ನ ಬೂಟ್ಗಿರೋ ಯೋಗ್ಯತೆ ಇಲ್ಲ. ನಾನು ಹಾಕೋ ಬೂಟ್ ಬೆಲೆ ನಲವತ್ತೈದು ಸಾವಿರದಿಂದ ನಾಲ್ಕು ಲಕ್ಷ ರೂಪಾಯಿ. ಬೋಳಿ ನನ್ನ ಮಕ್ಕಳ, ಅದ್ರ ಪಾಲಿಶ್ ಹಾಕೋ ಯೋಗ್ಯತೆ ಇಲ್ಲ, ಅಲ್ಲಿ ಬಂದು ಮೆಸೇಜ್ ಹಾಕ್ತೀರಾ ಇಡಿಯಟ್ಸ್. ನನಗೆ ಪ್ರಿನ್ಸ್ ಆಗೋದು ಗೊತ್ತು, ರಾವಣ ಆಗೋದು ಗೊತ್ತು ಮಕ್ಕಳು. ಏನಿಲ್ಲ, ಗನ್ಮೆನ್ಗಳವ್ರೆ, ಗನ್ ಐತೆ ಹಂಗೆ, ಅರ್ಥ ಆಯ್ತಾ? ನಾನು ಪ್ರೊಟೆಕ್ಷನ್ಗೆ ಇಟ್ಕೊಂಡಿರೋದು. ಲೋಫರ್ಸ್ ತಗೊಂಬಂದು ಯಾವ ಬೋಳಿ ನನ್ನ ಮಕ್ಕಳ ನಿಮ್ಗಿಲ್ಲ ಮೆಸೇಜ್ ಹಾಕ ಕೇಳೋದು ನಿಮ್ಗೆ? ಅವ್ನ್ ಯಾವನ ಗುರು ಅಂತ, ಏಯ್ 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 ಯಲಹಂಕ ಗುರು ಬೇಕೇನೋ ಕೆಡ್ದಟ್ ನಿನ್ಗೆ, ಲೇ ಕೆಡ್ದಟ್ ಬೇಕಾ ನನ್ ಮಗನೇ ನಿನ್ಗೆ? ಅವ್ನ್ ಯಾವನ ಕುಣ್ಸ್ಕೊಂಡು ಬಾಯಿಗೆ ಬಂದಾಗ ಮಾತಾಡ್ತೀಯ ನಿನ್ನ ಏನ್ ಬಂದ್ರೆ ಏನಿಲ್ಲ, ಒನ್ ಟು ಅಲ್ಲೇ ಮಾಡ್ಕೊಂಬಿಡ್ತೀಯ ಮಗನೇ. ಬೋಳಿ ನನ್ ಮಕ್ಳ, ಏನು ಏನ್ ಬಾಯಿ ಐತೆ ಮೊಬೈಲ್ ಐತೆ ಅಂತನಾ ನಿನ್ನ ನಿನ್ನ ಏನ್ ಬಂದ್ರೆ ಏನಿಲ್ಲ ಯಲಹಂಕಕ್ಕೆ. ನಿನ್ ತಾಕತ್ತಿದ್ರೆ ಲೊಕೇಶನ್ ಹಾಕು, ಅಲ್ಲಿ ಬಂದು ನಿನಗೆ ಮಾಂಜ ಕೊಟ್ಟಿಲ್ಲ ನಿನಗೆ ಬಾಯಲ್ಲಿ ಕೆಟ್ಟ ಮಾತು ಬರುತ್ತೆ. ಬೇವರ್ಸಿ ನನ್ ಮಗನೇ, ಏನೇನೋ ಮಾಡಾಕ್ತಿಯಲ್ಲೋ ನೀನು. ಏಯ್ ಏ ಬೇವರ್ಸಿ, ಯಾರ ಮಂಜ ಅಂತೆ. ಏಯ್ ನಿನ್ನ ಕಣ್ ಏನಿಲ್ಲ ನನ್ ಮಗನೇ, ನಿನ್ಗೊಂದ್ ಗತಿ ಕಾಣಿಸ್ಬಿಡ್ತೀನಿ ಮಗನೇ. ಬೇವರ್ಸಿ ನನ್ ಮಗನೇ, ಬಾಯಿಗೆ ಬಂದಂಗೆಲ್ಲ ಮಾತಾಡಿ ವಿಡಿಯೋ ಮಾಡಾಕ್ತ್ಯಾ. ನಿನ್ನ ಏನ್ ಮಕನ ಬಡ್ದ್ರು, ನನ್ ಯಾಕಡಾಗಿರೋ ಲಾಯಕ್ಕಿಲ್ಲ ನನ್ ಮಗ ನೀನು. ಏನೇನೋ ಮಾಡಿ ವಿಡಿಯೋ ಹಾಕ್ತ್ಯಾ. ಆಕ ಲೊಕೇಶನ್ ನಿಂಗೆ ತಾಕತ್ತಿದ್ರೆ ನಾನ್ ಬರ್ತೀನಿ, ಇಲ್ಲ ಬೇಕಾದ್ರೆ ಲೊಕೇಶನ್ ಹಾಕ್ತೀನಿ. ಬೇವರ್ಸಿ ನನ್ ಮಗನೇ, ನಮ್ಗೆ ಎಕಡ ಇರೋ ಲಾಯಕ್ ಇರಲ್ಲ ನನ್ ಮಕ್ಕಳು ನೀವು. ಅವನೊಬ್ಬ ಅವನ್ ಯಾವನೋ ಅವನ್ ಯಾವನೋ ಆ ಆ, ಹಾವೇರಿ ಇಲ್ವ ಬೋಳಿ ನನ್ ಮಗ, ಅವನೊಬ್ಬ ನಾಗರಾಜ್ ಕುಡ್ಪಲ್ಲಿ. ನಿನ್ ಎಕಡ ತಗೊಂಡ್ಬಿಡ್ತಿಲ್ಲ ಬೇವರ್ಸಿ ನನ್ ಮಗನೇ. ನಿನಗೆ ನನ್ ಬಗ್ಗೆ ವಿಡಿಯೋ ಮಾಡಾಕರ್ರೆ ನನ್ ಎಕಡಾಗಿರೋ ಲಾಯಕ್ಕಿಲ್ಲ ನನ್ ಮಗ ನೀನು. ಆ ನಾಟಕ ಅನ್ನೋ ಹೆಸರಲ್ಲಿ ಹೆಣ್ಮಕ್ಳು ಕೈ ಬಿಟ್ಕೊಂಡು ಆ ರಾತ್ರಿ ಹೊತ್ತು ಕುಡ್ಕೊಂಡು ಪ್ರಾಕ್ಟೀಸ್ ಮಾಡ್ತೀರ, ಅಡ್ವೊಕೇಟ್ ಅಂತ ಸುಳ್ಳು ಹೇಳ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ರೋಲ್ ಕಾಲ್ಗಳು ಅದು ರೋಲ್ ಕಾಲ್ ಅಡ್ವೊಕೇಟ್ಗಳೆಲ್ಲ ಇವತ್ತು ನಮ್ಗೆ ಪುಂಗಂಗ ಆಗ್ಬಿಟ್ರು. ಒಳ್ಳೆಯವರು ಇದಾರೆ, ಅಡ ಅಡ್ವೊಕೇಟ್ಗಳಲ್ಲಿ ಒಳ್ಳೆಯವರು ಇದಾರೆ ಮೆಜಾರಿಟಿ. ಈ ಬೋಳಿ ನನ್ ಮಕ್ಳು ಕೆಲವರು ಅವ್ರೆ ತಿಕ್ಕಾ ಉರ್ಕೊಂಡು ಯೋಗ್ಯತೆ ಇಲ್ಲ, ನಾವೇನೋ ಸಾಧನೆ ಮಾಡ್ಕೊಂಡು ಹೋಗ್ತಾ ಇದೀವಿ, ನೋಡಕ್ ಯೋಗ್ಯತೆ ಇಲ್ಲ. ಅವ್ನ್ ಯಾರೋ ಬೋಳಿ ನನ್ ಮಗ, ಅವ್ನ್ ಯಾರೋ ಯಲಹಂಕ ಗುರು ಅಂತೆ. ಏಯ್ ಕೆರ ಕಿತ್ತೋಗಂಟ ಹೊಡಿತೀನಿ ನನ್ ಮಗನೇ, ನೀನ್ ಇನ್ನೊಂದ್ಸತಿ ವಿಡಿಯೋ ಮಾಡಕ್ಕೋ ನನ್ನ ಚಪ್ಪಲಿ ಕಿತ್ತೋಗಂಟ ಹೊಡೆದಿಲ್ಲ ನನ್ ಮಗ ನಿನ್ಗೆ. ಆಮೇಲೆ ನೋಡ್ಕೋ. ಏಯ್ ಕುಡ್ಪಲ್ಲಿ, ನಿನ್ನ ಮನೆಗ್ ಬಂದು ಚಪ್ಪಲಿ ತಗೊಂಡ್ ಹೊಡ್ತೀನಿ ನಿನ್ಗೆ. ಮಾತಾ ವಿಡಿಯೋ ಮಾಡಾಕೋ, ಗನ್ಮ್ಯಾನ್ ಕರ್ಕೊಂಬಂದು ನಿನ್ಗೆ ಚಪ್ಪಲಿ ತಗೊಂಡ್ ಹೊಡ್ದಿಲ್ಲ, ನನ್ನ ಹೆಸರು ಬೇರೆ ಇಕ್ಕೋ. ಬೆಳಗ್ಗೆ ಎದ್ರು ನಮ್ದು ಚಪ್ಪಲಿ ಧೂಳ್ ಬಾಯಲ್ಲಿ ಹಾಕೊಂಡಿಲ್ಲ ಅಂತ ನಿದ್ದೆ ಬರಲ್ಲ ನನ್ನ ಮಕ್ಕಳು ನಿಮ್ಗೆ. ನೀವ್ ಯಾವನ್ರಲ್ಲಿ ವಿಡಿಯೋ ಮಾಡಕ್ಕೆ ಲೋಫರ್ಸ್ ಯಾರೋ ನೀವು? ನಮ್ಮನೆ ವಾಚ್ಮ್ಯಾನ್ಗೆ ಯೋಗ್ಯತೆ ಇಲ್ಲ ನಿಮ್ಗೆ. ಆ ರಾತ್ರಿ ಹೊತ್ತು ಕುಡಿತಾನೆ ಅವನು ಬಾಯಿ ತುಂಬಾ. ಯಾರಾದ್ರೂ ಹೆಣ್ಮಕ್ಳು ಸಿಕ್ಕರೆ ಮಲಗೋಕೋತಾನೆ ಅವ್ನು ನಾಗರಾಜ್ ಕುಡ್ಪಲ್ಲಿ ನನ್ನ ಬಗ್ಗೆ ವಿಡಿಯೋ ಮಾಡಾಕ್ತಾನೆ ಲೋಫರ್. ಏಯ್ ನಿನಗೆ ಎಷ್ಟ್ ಜನ ಮಕ್ಕಳವ್ರ ಗೊತ್ತಿಲ್ಲ. ಏ ನಾಗರಾಜ್ ಕುಡ್ಪಲ್ಲಿ, ನೆಕ್ಸ್ಟ್ ಟೈಮ್ ಹಾವೇರಿಗೆ ಬಂದು ಹೊಡಿತೀನಿ ನಿನಗೆ. ಏಯ್ ನಿನ್ನ ಅಕ್ಕನ್ ಹೋಗಲ್ಲಿ ಹೋಗಲ್ಲಿ ಕಂಪ್ಲೇಂಟ್ ಕೊಡು ನನ್ನ ಮೇಲೆ. ಮಗನ ನಿನ್ ಮನೆಗೆ ಬಂದು ಹೊಡೆದಿಲ್ಲ ನಾನು, ಹೆಸರು ಬೇರೆ ಇಕ್ಕು. ಮಕ್ಕಳ ಏನ್ ಸೋಷಿಯಲ್ ಮೀಡಿಯಾ ಇರೋದು ಬೇರೆಯವ್ರನ್ನ ಟ್ರೋಲ್ ಮಾಡಕ? ಬೋಳಿ ನನ್ ಮಕ್ಕಳ, ನನಗೆ ಬೇರೆ ಭಾಷೆನೂ ಬರ್ತದೆ. ಏಯ್ ಸಿ ಎಂ ಕ್ಯಾಂಡಿಡೇಟು ರೌಡಿಗಳನ್ನ ಹ್ಯಾಂಡ್ಲ್ ಮಾಡೋದು ಗೊತ್ತು, ನಾಗರಿಕರನ್ನ ಹ್ಯಾಂಡ್ಲ್ ಮಾಡೋದು ಗೊತ್ತು. ಬೋಳಿ ನನ್ ಮಕ್ಕಳ, ನಮ್ಮ ಮನೆ ವಾಚ್ಮ್ಯಾನ್ಗೆ ಯೋಗ್ಯತೆ ಇಲ್ಲ, ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳು ಮಾಡಾಕ್ತೀರಾ, ಚಪ್ಪಲಿ ಕಿತ್ತೋಗುತ್ತೆ. ಹೇ ನಾಗರಾಜ್ ಕುಡ್ಪಲ್ಲಿ, ಹಾವೇರಿಗೆ ಬಂದು ಹೊಡಿತೀನಿ ನಿನ್ಗೆ, ಕೊಡವ ಕಂಪ್ಲೇಂಟ್ ಬೋಳಿ ನನ್ ಮಗನೇ. ನಿನಗ್ ಬಂದು ರಾತ್ರಿ ಹೊತ್ತು ಹೊಡೆದಿಲ್ಲ, ಹೊಡೆದು ವಿಡಿಯೋ ಮಾಡತ್ತೀನಿ, ನಿನ್ನ ಅಕ್ಕನ್ ಚಪ್ಪಲಿಲಿ ಹೊಡೆದಾಕ್ಬಿಡ್ತೀನಿ ಲೋಫರ್. ವಿಡಿಯೋಗಳು ಮಾಡಾಕ್ತೀರಾ, ಹೋಗ್ ಕೊಡೋ ಕಂಪ್ಲೇಂಟು ಲೋಫರ್. ಯಾವನೋ ನೀ ನನ್ನ ಬಗ್ಗೆ ವಿಡಿಯೋ ಮಾಡಕ್ಕೆ? ಬೋಳಿ ನನ್ ಮಗನೇ, ಊಟ ಹಾಕ್ತೀಯ ನನ್ಗೆ ನೀನು, ಸರ್ಟಿಫಿಕೇಟ್ ಕೊಡ್ತೀಯ? ಯಾವನೋ ನೀ ನನ್ ಸರ್ಟಿಫಿಕೇಟ್ ಕೊಡಕ್ಕೆ ಬೋಳಿ ನನ್ ಮಗನೇ? ಏಯ್ ಯಾರೋ ನೀನು ಸರ್ಟಿಫಿಕೇಟ್ ಕೊಡಕ್ಕೆ ಬೋಳಿ ನನ್ ಮಗನೇ? ನಿನ್ ಸರ್ಟಿಫಿಕೇಟ್ ಹೋಗಿ ಸಾಯಿ, ರೋಲ್ ಕಾಲ್ ನನ್ ಮಗನೇ. ಇವನ್ ಯಾವನ ಯಲಹಂಕ ಗುರು ಅಂತೆ. ಏಯ್ ನಿನ್ನ ಅಕ್ಕನ್ ತುಳಿದು ಬಿಡ್ತೀನಿ ನಿನ್ನ ಅಕ್ಕನ್, ಹುಷಾರಾಗಿರು. ಏನೋ ಯಲಹಂಕದಲ್ಲಿ ವಿಶ್ವ ಅವನಂತ, ಅವನ್ ಎಮ್ ಎಲ್ ಎ ವಿಶ್ವ, ಅವನ್ನೇ ಕೇಳಲೇ. ಏ ಬೋಳಿ ನನ್ ಮಗನೇ, ನಿನ್ನ ಏನ್ ನಮ್ಗೆ ಪಾಳ್ಯಗಾರ ವಂಶ ಬೋಳಿ ನನ್ ಮಕ್ಕಳ, ಕೆಂಪೇಗೌಡ ಪಾಳ್ಯಗಾರ, ಅವನ್ ಬ್ಲಡ್ಡೇ ನಮ್ದುನು. ನಮ್ಗೆ ಒಳ್ಳೆ ರೀತಿಲಿ ಮಾತಾಡಕ್ಕೂ ಬರ್ತದೆ. ನಿಮ್ ನಿಮ್ಮ ಅಪ್ಪನಾಗ ಮಾತಾಡ್ತೀನಿ ಕೆಟ್ಟ ವಿಚಾರ ಕೆಟ್ಟ ಮಾತುಗಳನ್ನ. ಬೋಳಿ ನನ್ ಮಕ್ಕಳ, ನನ್ ಚಪ್ಲಿಗಿರೋ ಯೋಗ್ಯತೆ ಇಲ್ಲ, ಬೂಟ್ಗಿರೋ ಯೋಗ್ಯತೆ ಇಲ್ಲ. ಬೆಳಗ್ಗೆ ಎದ್ರೆ ನನ್ ಮೇಲೆ ವಿಡಿಯೋ ಮಾಡಾಕಿ ಯಾಕೆ ಮೈಲೇಜ್ ತಗೊಳಕ? ಜನ ನನ್ನ ಹೆಸರು ಹೇಳಿದ್ರೆ ನೋಡ್ತಾರಂತ. ಯಾವ ಚಪ್ಲಿಲಿ ಹೊಡಿಬೇಕು ಲೋಫರ್ಸ್ ನಿಮ್ಗೆ? ಏ ನಾಗರಾಜ್ ಕುಟ್ಪಲ್ಲಿ, ಯಾವ ಚಪ್ಲಿಲಿ ಹೊಡಿಬೇಕು ನಿನ್ಗೆ? ಬೋಳಿ ನನ್ ಮಗನೇ, ನಿನ್ ಅಕ್ಕನ್ ಅಲ್ಲೇ ಬಂದು ನೋಡ್ತೀನಿ ನಿನ್ಗೆ. ಹೋಗ್ ಕಂಪ್ಲೇಂಟ್ ಕೊಡು ಲೋಫರ್. ನಿನ್ನ ಅಕ್ಕನ್ ಮಾಡೋ, ಇನ್ನೊಂದ್ಸತಿ ವಿಡಿಯೋ ಮಾಡೋ. ನಿನ್ನ ಅಕ್ಕನ್ ಅಲ್ಲೇ ಬಂದು ಹೊಡೆದಿಲ್ಲ. ನಿನ್ ಕಾಂಗ್ರೆಸ್ ನನ್ ನನ್ನ ನನ್ ಇದೊಂದು ನಂದು ನನ್ನ ಮಗನೇ, ನನ್ನ ನಾನು ಇದು ಯಾವ್ದೋ ಸಾಯೋ ಸಾಯೋ ಮುದು ಗುಬೆ ತರ ಇದೆ ಲೋಫರ್. ಬೆಳಗ್ಗೆ ಎದ್ರೆ ಮೊಬೈಲ್ ಸಿಗುತ್ತೆ ಅಂತ ನಿನ್ನ ಗಾನ ಕೋರ್ಟಲ್ಲಿ ಹೊಡೆದಿಲ್ಲ ನಾನು, ಹಾವೇರಿ ಕೋರ್ಟಲ್ಲಿ ಬಂದು ಹೊಡಿತೀನಿ ನಿನ್ಗೆ ಲೋಫರ್. ವಿಡಿಯೋ ಮಾಡಕ್ಕೂ ನಿನ್ಗೆ. ಇವನ್ ಯಾವನೋ ಗುರು ಅಂತೆ. ಏಯ್ ಏ ಬೋಳಿ ನನ್ ಮಗನೇ, ಏ ಯಲಹಂಕ ಗುರುನ, ನನ್ನ ನನ್ ಶಾ ನೀನು. ನಿನ್ನ ಏನ್ ಎಕ್ಕಡ ತಗೊಂಡ್ ಹೊಡ್ತೀನಿ ಬೋಳಿ ನನ್ ಮಕ್ಕಳ. ಸಿಕ್ ಸಿಕ್ದವ್ರೆಲ್ಲ ವಿಡಿಯೋ ಮಾಡಕ್ಕದ, ಅಲ್ಲೇ ಬಂದು ಚಪ್ಲಿ ಕಿತ್ತೋಗೊಂಡ ಹೊಡಿತೀನಿ ಬೋಳಿ ನನ್ ಮಕ್ಕಳು ತಗೊಂಬಂದು. ಏನ್ ಅನ್ಕೊಂಬಿಟ್ಟಿದೀರಾ? ನಾವೇನು ನಾವೇನ್ ಕೆಲ್ಸಕ್ಕೆ ಬಾರ್ದವ್ರ? ಏಯ್ ನಾನಿರೋದು ಒಂಬತ್ತು ಬೆಡ್ರೂಮ್ ಅಲ್ಲಿ ಲೋಫರ್ ನನ್ ಮಕ್ಕಳ. ನಿಮ್ ಯೋಗ್ಯತೆಗ ಇರೋ ಮನೆನ ಕ್ಲೀನ್ ಮಾಡೋ ಯೋಗ್ಯತೆ ಇಲ್ಲ, ಬಾಯಿಗೆ ಬಂದಂಗ ವಿಡಿಯೋ ಮಾಡಾಕ್ತೀರಾ? ಎಕಡ ಎಕಡ ಕಿತ್ತೋಗುತ್ತೆ ನಿನ್ನ ಏನ್ ಬಕ ಮಕ ಬಕಾಸುರ್ ಹಲ್ಕಟ್ ನನ್ ಮಕ್ಕಳು ತಗೊಂಬಂದು ಅವನ್ ಯಾವನ ಆಗ್ತಾನೆ ಪುಂಗಕ್ಕೆ? ಯಾಕೆ ನಿಮ್ ಬಾಯಲ್ಲಿ ಬರ್ತದೆ? ಬಂದ್ ಬಂದ್ ಮಾಡ್ಲಾ ಮನೆಗ್ ಬಂದು? ಲೇ ನನ್ನ ಮುಖ ನೋಡಿ ಸೌಮ್ಯ ಅನ್ಕೊಂಬಿಡಿ. ನಾನ್ ನಾನು ಹೇಳ್ದಲ್ಲ, ನಾನು ಎಷ್ಟು ಸೌಮ್ಯನೋ ಅಷ್ಟೇ ಕ್ರಾಂತಿ ಇದೆ. ವಾಂತಿ ಮಾಡಿಸ್ಬಿಡ್ತೀನಿ ಬಾಯಲ್ಲಿ ನಿಮ್ಗೆ. ಬೋಳಿ ನನ್ ಮಕ್ಕಳ ತಗೊಂಬಂದು ಸಿಕ್ ಸಿಕ್ದವ್ರೆಲ್ಲ ವಿಡಿಯೋ ಮಾಡಾಕ್ತೀರಾ? ಕೆರ ಕಿತ್ತೋಗುತ್ತೆ ಲೋಫರ್ಸ್. ಏಯ್ ಏ ಬೋಳಿ ನನ್ ಮಗನೇ, ಏನೋ ಏ ಯಲಹಂಕ, ನಿನ್ನ ಏನ್ ಮಕ ಕೊಡಿದ್ರೆ ಮಗನೇ ಶೇರ್ವ ಬಂದ್ಬಿಡ್ಬೇಕು ಮುಖದಲ್ಲಿ. ನಿನ್ನ ಏನ್ ಮಕನ ಬಡಿದ್ರು ಆ ಬೆಳಗ್ಗೆ ಮುಖ ತೊಳಿಯಲ್ಲ, ಶೇವ್ ಮಾಡಲ್ಲ. ಬೋಳಿ ನನ್ ಮಗನೇ, ಯಲಹಂಕ ಗುರು ಅಂತ ನನ್ ಶಾ ನೀನು.
ಬೋಳಿ ನನ್ ಮಗನ್ ತಗೊಂಬಂದು ಹೋಗ್ ಮಾಡಾಕೋ. ಯಾ ಯಾ ಪಕ್ಕದ ಮನೆ ಯಾರನ್ನ ಉಚ್ಚೆದ ಉಚ್ಚೆ ಕೊಡಿ ಅಲ್ಲಿ ಹೋಗ್ಬಿಟ್ಟು. ಲೋಫರ್, ನನ್ನ ಹೆಸರು ಹೇಳ್ಕೊಂಡು ವಿಡಿಯೋ ಮಾಡ್ತೀಯ. ಯಾವ ಬೋಳಿ ನನ್ ಮಗನೋ ನೀನು? ಏಯ್, ಯಾವ ಬೋಳಿ ನನ್ ಮಗ ನೀನು? ನಿನ್ಗೆ ನಿನ್ ಜೊತೆಲಿ ಯಡಿಯೂರಪ್ಪ ಇದ್ಬಿಟ್ರೆ ನನ್ ಶಾ ನೀನು. ನಿನ್ ಜೊತೆಲಿ ಅವನು ವಿಶ್ವ ಇದ್ಬಿಟ್ರೆ ನನ್ ಶಾ ನೀನು. ಬೋಳಿ ನನ್ ಮಕ್ಳ ತಗೊಂಬಂದು ಕೆರ ಕಿತ್ತೋಗುತ್ತೆ. ಇನ್ನೊಂದ್ಸತಿ ವಿಡಿಯೋ ಮಾಡಕ್ರಿ. ಏನಿಲ್ಲ, ಜೊತೆಲಿ ಗನ್ಮ್ಯಾನ್ ಅವ್ರೆ. ಏನ್ ಮಾಡ್ತೀನಿ ಆಮೇಲೆ ಮಾತಾಡ್ತೀನಿ ಮಾತ್ರ. ಬೋಳಿ ನನ್ ಮಕ್ಕಳು ತಗೊಂಬಂದು ಯಾಕೆ ತಿಗಾಗಂಚಿಲಿನ ಮನೇಲಿ ಊಟ ತಿನ್ಬಿಟ್ಟು ಏನ್ ತಿಗಾಗಂಚಿಲಿ ಮಾತಾಡೋದು ವಿಡಿಯೋದಲ್ಲಿ? ಯಾಕೆ ನಿಮ್ಮ ಅಪ್ಪನ ಆಸ್ತಿ ಕೊಟ್ಟಿದ್ದೀರಾ ನನ್ಗೆ? ಅಥವಾ ನಿಮ್ದು ಯಾವ್ದಾರ ಡೀಲ್ ಮಾಡಿದೀನ? ಬೋಳಿ ನನ್ ಮಕ್ಳ. ಏಯ್, ನಾನು ವಿಲನ್, ನಾನ್ ಮೊದಲೇ ವಿಲನ್. ನೋಡಕ್ಕೆ ಇರೋ ತರ ಕಾಣಿಸ್ತೀನಿ, ಮಾನಸಿಕವಾಗಿ ನನ್ ವಿಲನ್. ಒಂದು ಸತಿ ಸ್ಕೆಚ್ ಆಗರ್ರೆ ನಿನ್ ಎಂಡ್ರ ಪಕ್ಕದಲ್ಲಿ ಮಲ್ಗಕ್ ಬಿಡಲ್ಲ ನಾನು, ನಿನ್ ಗರ್ಲ್ ಫ್ರೆಂಡ್ ಪಕ್ಕದಲ್ಲಿ ಮಲ್ಗಕ್ ಬಿಡಲ್ಲ ನಾನು. ಇಬ್ರು ಇಲ್ಲ ಅಂತಂದ್ರೆ ಒಂಟಿಯಾಗಿ ನನ್ನ ಹೆಸರು ಹೇಳ್ಕೊಂಡಿರ್ಬೇಕ್, ಗೊತ್ತಾಯ್ತಾ? ಆ ಮಟ್ಟದ ಆಕ್ಟಿವಿಟಿ ನಾನು. ಬೋಳಿ ನನ್ ಮಕ್ಳ ತಗೊಂಬಂದು ಸಿಕ್ ಸಿಕ್ದವ್ರೆಲ್ಲ ವಿಡಿಯೋ ಮಾಡಕದ ಯಾಕೆ? ನಾವೇನ್ ವೇಸ್ಟ್ ಮೆಟೀರಿಯಲ್ ಹೇಳ? ನಿನ್ನ ಎಕಡ ಕಿತ್ತೋಗುತ್ತೆ ಲೋಫರ್ಸ್. ನಿಮ್ಗೆ ಯಾವ ನೋಡಕ್ಕೆ ನೋಡಕ್ಕಲ್ದ ವಿಡಿಯೋನ? ಏ ಯಲಹಂಕ ಗುರು, ನನ್ಗೂ ನಿನ್ಗೇನೋ ಸಂಬಂಧ? ಏ ಬೋಳಿ ನನ್ ಮಗನೇ, ಕೆರ ಕೆರ ಕಿತ್ತೋಗುತ್ತೆ ನನ್ ಮಗನೇ, ತಲೆ ಮೇಲೆ ಕೂದ್ಲಿಲ್ಲ. ಏ ಯಲಹಂಕ ಗುರು, ಹೊಡೆದ್ರೆ ತಲೆ ಓಪನ್ ಆಗ್ಬಿಡ್ಬೇಕು ನನ್ ಮಗನೇ ನಿನ್ಗೆ. ನಿನ್ನ ಏನ್ ಬಕ್ಕನ ಬಡ್ದ್ರು ಬಾಯಿಗೆ ಬಂದಂಗ್ ವಿಡಿಯೋ ಮಾಡಾಕ್ತ್ಯಾ ಯಾಕೋ? ಏ ಬೋಳಿ ನನ್ ಮಗನೇ, ಯಾ ನಿಮ್ಮ ಅಪ್ಪನ ಆಸ್ತಿ ತಿಂದಿದ್ದೀನ ವಿಡಿಯೋ ಮಾಡಕ್ಕೆ? ಏ ನಾಗರಾಜ್ ಕುಡ್ಪಲ್ಲಿ, ಏ ಲೋಫರ್, ನನ್ ಮೇಲೆ ವಿಡಿಯೋ ಮಾಡಕ್ ನೀನ್ ಯಾವನಲ್ಲಿ? ನೀನ್ ಲಾಯರ್ ಆದ್ರೆ ನನ್ ಶಾ ನೀನು. ನಾನ್ ಲಾಯರ್ ಅಲ್ಲ ನನಗೆ ನೀನ್ ಯಾವನಲ್ಲಿ? ಏ ಬೋಳಿ ನನ್ ಮಗನೇ, ಏ ನಾಗರಾಜ್ ಕುಡ್ಪಲ್ಲಿ, ನಿನ್ ಹೆಂಡ್ರಿಗೆ ಗಂಡ ಆಗೋ ಸಿಕ್ ಸಿಕ್ಕಿದ ಹೆಣ್ಮಕ್ಳ ಜೊತೆಲ್ಲ ತಿರ್ಗಾಡ್ಕೊಂಡು ನಾಟಕ ಮಾಡ್ಕೊಂಡು ಅವ್ರಿಗೆಲ್ಲ ಕೈ ಬಿಟ್ಕೊಂಡು ಬೋಳಿ ನನ್ ಮಗ ನಾಗರಾಜ್ ಕುಡ್ಪಲ್ಲಿ ಮಗನೇ, ಕ್ಯಾರೆಕ್ಟರ್ಲೆಸ್ ಲೋಫರ್ ನೀನು. ರಾತ್ರಿ ಹೊತ್ತು ಕುಡಿದ್ಬಿಟ್ಟು ಹೆಣ್ಮಕ್ಳ ಮೈ ಮೇಲೆ ಬೀಳ್ತೀಯ. ಆ ಹಾವೇರಿನಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಫೋನ್ ಮಾಡಿ ಹೇಳ್ತಾರೆ, ಲೋಫರ್ ತಗೊಂಬಂದು ನನ್ ಮೇಲೆ ವಿಡಿಯೋ ಮಾಡಾಕ್ತೀಯ, ಕೆರ ಕಿತ್ತೋಗುತ್ತೆ, ಹಾವೇರಿಗೆ ಬಂದು ಹೊಡಿತೀನಿ ಹೇಳ ನಿನ್ನ. ಹೋಗೋ, ಒಂದ್ ಕಂಪ್ಲೇಂಟ್ ಕೊಡಿ, ಎಫ್ ಐ ಆರ್ ಹಾಕ್ಸು ಲೋಫರ್. ಯಾವನ್ನಾದ್ರೂ ನಿಮ್ಗೆ ನನ್ನ ಕೈಯಲ್ಲಿ ಒದೆ ತಿನ್ಬೇಕು ಅಂತ ಹಣೆ ಬರ ಬರ್ದಿದ್ರೆ ವಿಡಿಯೋ ಮಾಡಕ್ಕೆ, ಇವಾಗ ವಿಡಿಯೋ ಮಾಡಕ್ಕೆ ಅಲ್ಲೇ ಬಂದು ಹೊಡೆದಿಲ್ಲ, ನಾನೇ ಕ- ನ- ನಾನೇ ಬರ್ತೀನಿ, ಕಂಪ್ಲೇಂಟ್ ಕೊಡ್ಸು ನನ್ನ ಮಕ್ಕಳ. ಹೊಡೆದ್ಬಿಟ್ಟು ಸ್ಟೇಷನ್ ಬರ್ತೀನಿ, ಎಫ್ ಐ ಆರ್ ಆಗ್ಲಿ. ಹೇಳೋ ಬೋಳಿ ನನ್ನ ಮಕ್ಕಳ.
ಬ- ಬೀದಿಲಿ ಕಸ ಆಯೋ ಬೋಳಿ ನನ್ ಮಕ್ಳೆಲ್ಲ ನಮ್ ಬಗ್ಗೆ ವಿಡಿಯೋ ಮಾಡಾಕ್ಬಿಟ್ಟು ಕೆಟ್ಟದಾಗ ಮಾತಾಡೋದಕ್ಕ ಯಾಕೆ? ನಿಮ್ ಮನೆಗ್ ಬಂದು ಯಾರಿಗಾನ ಮಾಡಿದ್ದ ನಾನು? ಮನೇಲಿ ಅಪ್ಪ ಅಮ್ಮ ಅವರಲ್ಲ, ಯಾರಿಗಾನ ಮಾಡಿದ್ದ ನಾನು? ಬೋಳಿ ನನ್ ಮಕ್ಕಳು ತಗೊಂಬಂದು ಹಲ್ಕಟ್ಟ ನಾಲಾಯಕಗಳ. ನಿಮ್ಮ ಯೋಗ್ಯತೆಗೆ ಒಂದು ಸೆಲೆಬ್ರಿಟಿ ಆಗಕ್ಕಾಗಲ್ಲ. ಇವತ್ತು ನಾನು ಸೆಲೆಬ್ರಿಟಿ ಮೀರಿ ಸ್ಟಾರ್ ಆಗಿದ್ದೀನಿ. ನನ್ನ ಕಷ್ಟ ಅದು. ನಾನು ಇವತ್ತು ಜೀವನದಲ್ಲಿ ಏನೇ ಸಾಧನೆ ಮಾಡಿದ್ರು ಅದು ನನ್ನ ಕಷ್ಟ, ಅದು ನನ್ನ ಕಣ್ಣಲ್ಲಿ ಬಂದಿರೋ ನೀರು, ಕಣ್ಣಲ್ಲಿ ಬಂದಿರೋ ರಕ್ತ. ಬೋಳಿ ನನ್ನ ಮಕ್ಕಳ, ಕೆಟ್ಟಿಗೆ ಏನು ಬಾಯಿಗೆ ಬಂದಾಗ ಮಾತಾಡ್ತಾ. ಏಯ್, ನೆಕ್ಸ್ಟ್ ಟೈಮ್ ಮನೆಗೆ ನುಗ್ತೀನಿ. ನನ್ ನಾನು ನನ್ನ ಟೀಮ್ ಮನೆಗೆ ನುಗ್ತೀವಿ. ಏಯ್, ಒಂದು ಎರಡು ಅಲ್ಲೇ ಆಗ್ಬಿಡುತ್ತೆ. ಯೂರಿನ್ ಟಾಯ್ಲೆಟ್ ಮಾಡ್ಸಕಂಟ ಬಿಡಲ್ಲ ನನ್ನ ಮಕ್ಕಳ ನಿಮ್ಗೆ. ನನ್ನನ್ನ ಫಿಸಿಕಲ್ ಆಗಿ ನೋಡಿಲ್ಲ, ನೋಡಕ್ಕೆ ಬೇರೆ ತರ ಕಾಣಿಸ್ತಾ ಇದ್ದೀನಿ. ಫಿಸಿಕಲ್ ಆಗಿ ನೋಡಿದ್ರೆ ಹುಚ್ಚೆ ಇಟ್ಕೊಂಡ್ಬಿಡ್ತೀರಾ. ಕರೀರಿ ಆಮೇಲೆ ಲೋಕಲ್ ಪೊಲೀಸನ್ನ. ನನ್ನ ಶಾ ಅದು. ಬೋಳಿ ನನ್ನ ಮಕ್ಕಳ, ಸೋಷಿಯಲ್ ಮೀಡಿಯಾದೆ ಅಂತ ಇಷ್ಟ ಬಂದಾಗ ಮಾತಾಡ್ತೀರಾ ಯಾಕೆ? ಏ ಕುಡುಪಲ್ಲಿ, ನಿನ್ ಮನೆಗ್ ಬಂದ್ ಮಾಡಿದ್ದ ನಿನ್ಗೆ? ಯಾರಿಗಾನ ಮಾಡಿದ್ದ? ಬೋಳಿ ನನ್ ಮಗನೇ, ವಿಡಿಯೋ ಮಾಡಾಕ್ತೀಯ? ನಿನ್ನ ಏನ್ ಮಕ್ಕನ ಬಡದ್ರು. ನೀನೊಬ್ಬ ಅಡ್ವೊಕೇಟ್ ಅಲ್ಲಿ. ಏ ಅಡ್ಕಸ್ವಿ, ನೀನೊಬ್ಬ ಅಡ್ವೊಕೇಟ್ ಅಂತ ತಿಳ್ಕೊಂಡು ಏನ್ ಗೂಂಡನ ನೀನು ನನ್ ಬಗ್ಗೆ ವಿಡಿಯೋ ಮಾಡಕ್ಕೆ? ಬೋಳಿ ನನ್ ಮಗನೇ, ಅರವತ್ತೈದು ವರ್ಷ ವಯಸ್ಸಾಗೈತೆ, ಸಾಯ ಏಜು, ಸಾಯ ಏಜ್ ಲೋಫರ್ ನೀನು. ನಿನ್ನ ಮಕ್ಕಳನ್ನ ಎಕಾಡ ಹಾಕ ಕಿತ್ತೋಗ್ಬಿಡುತ್ತೆ ಲೋಫರ್. Thank you. ನಾನ್ ಬಂದಿದ್ದು ನನ್ನ ಜೀವನ ಬಗ್ಗೆ ಮಾತಾಡಕ್ಕೆ. ಲೋಫರ್ ನನ್ನ ಮಕ್ಕಳಿಗೆ ತಗೊಂಬಂದಿಲ್ಲ, ಕೆರ ಕಿತ್ತೋಗುತ್ತೆ ನನ್ನ ಮಕ್ಕಳ ನಿಮ್ಗೆ. ಯಾ ನಿನ್ ಮಕ್ಕನ ಕಾನೂನು, ಎಫ್ ಐ ಆರ್, ಪೊಲೀಸ್ ಆಮೇಲೆ, ಮೊದಲು ಡೀಲ್ ಮಾಡ್ಬಿಡ್ತೀನಿ ನಿನ್ನ. ಏನ್ಲೇ, ಕರ್ನಾಟಕಕ್ಕೆ ಫಸ್ಟ್ ಡಾನ್ ಕೊಟ್ಟಿದ್ ಕೊಡಿಗೆಹಳ್ಳಿ, ಕೊಡಗೇಳಿ ಮುನೇಗೌಡನ. ಕೊಡಗೇಳಿನಲ್ಲಿ ಕೊಡಗೇಳಿ ಮುನೇಗೌಡ ಅಂತ ಇದ್ದ, ಕರ್ನಾಟಕಕ್ಕೆ ಫಸ್ಟ್ ಡಾನು. ಈ ಅಗ್ನಿಶ್ರೀಧರ್ ಅವರೆಲ್ಲ ಆಮೇಲೆ ಬಂದವರು ಬಚ್ಚಾಗಳು. ಈ ಅಗ್ನಿಶ್ರೀಧರ್ ಬಚ್ಚ ಕೊಡಗೇಳಿ ಮುನೇಗೌಡನ ಮುಂದೆ. ಕೇಳ ಅವನ್ನೇ ಅಗ್ನಿಶ್ರೀಧರ್ನ, ತಿಕ್ಕ ಹೊರ್ಕೊಂಡ್ಬಿಡ್ತಾನೆ. ಕೊಡಗೇಲಿ ಮುನೇಗೌಡ, ನಮ್ಮೂರಿನ ಕೊಡಗೇಲಿ ಮುನೇಗೌಡ ಕರ್ನಾಟಕಕ್ಕೆ ಫಸ್ಟ್ ಡಾನ್ ಕೊಟ್ಟಿದ್ದು ಕೊಡಗೇಳಿ. ಕರ್ನಾಟಕಕ್ಕೆ ಬೆಂಗಳೂರಿಂದ ಫಸ್ಟ್ ಸಿ ಎಂ ಕೊಡುತ್ತೆ, ಅದ್ ನಾನೇ. ಬೋಳಿ ನನ್ನ ಮಕ್ಕಳ, ನಾವು ನಮ್ಮ ಕಷ್ಟದಿಂದ ಬೆಳೀತಾ ಇದ್ದೀವಿ. ಯಾರ ಕಷ್ಟನೂ ಕಿತ್ಕೊಂತ ಇಲ್ಲ. ಪಕ್ಕದ ಮನೆ ಯಾರ್ದೋ ಮಂಚನ ಕಿತ್ಕೊಂತ ಇಲ್ಲ, ಯಾರೋ ಹೆಂಡತಿನ್ ಕಿತ್ಕೊಂತ ಇಲ್ಲ, ಯಾರ್ದೋ ನಗುನ ಕಿತ್ಕೊಂತ ಇಲ್ಲ. ಆ ನಗುನ್ ಕಿತ್ಕೊಂಡ್ರೋ ಜಾಗದಲ್ಲಿ ನಗುವನ್ನ ಕೊಡ್ಬೇಕು ಅಂತ ನಾನ್ ಸಿ ಎಂ ಆಗ್ಬೇಕು ಅಂತ ಆಸೆ ಪಡ್ತಾ ಇರೋದು. ನನ್ಗೇನ್ ತೆವಳಿಲ್ಲ. I am happy enough. ದೇವ್ರೆಲ್ಲ ಕೊಟ್ಟಿದ್ದ ನನ್ಗೆ. ಬೋಳಿ ನನ್ನ ಮಕ್ಕಳ, ಈ ಲೈವ್ ಮಾಡೋ ಅವಶ್ಯಕತೆ ನನಗಿಲ್ಲ. ಸಾಯ್ಲಿ ಸಮಾಜ ಅಂತ.
ಕೆರ ಕಿತ್ತೋಗುತ್ತಲೇ. ಏ ಯಲಹಂಕ ಮಂಜು ಅಂತ ನನ್ ಶಾನಿನೋ ನಿನ್ನ ಕಣ್ ತುಡಿ ಕುತ್ತಿಗೆ ಮೇಲೆ ಹೆಜ್ಜೆ ಹಾಕ್ಬಿಡ್ತೀನಿ ನನ್ನ ಮಗನೇ. ಏನ ನೀನು ಬಾಯಿಗೆ ಬಂದ ಮಾತಾಡಕ ನಾನಿರೋದು? ಏ ಲೋಫರ್, ಏ ಲೋಫರ್, ಸರಿ ಇಲ್ಲ, ನಾನು ಹೇಳ್ತಾ ಇದ್ದೀನಿ. I am a villain, I am a villain. Hero ತರ ಕಾಣಿಸ್ತೀನಿ ಅಷ್ಟೇ. ನಾನೇನಾದ್ರು ಕಾಡ ನಾನೇನಾದ್ರೂ ಬುಲಿ ಮಾಡಕ್ ಯೋಚ್ಕೊಂಡ್ರೆ ಮಕ್ಕಳ ನೆಮ್ಮದಿ ಹೊಟ್ಟೋಗ್ಬಿಡುತ್ತೆ ನಿಮ್ಗೆ. ಒಬ್ಬ ಏ ಬಸವರಾಜ್ ಬೊಮ್ಮಾಯಿ ಎಕ್ಸ್ ಸಿ ಎಂ ಅನ್ನ ಬಿಟ್ಟಿಲ್ಲ ಬೋಳಿ ನನ್ ಮಕ್ಕಳ. ಕರ್ನಾಟಕದ I P ಎಸ್ಗಳು ಪೊಲೀಸರು ನನ್ನ ಹೆಸರು ಹೇಳಿದ್ರೆ ನಡುಕ್ತಾರೆ. ಬೋಳಿ ನನ್ ಮಕ್ಕಳ, ಪುಡಾರಿ ನನ್ ಮಕ್ಕಳೆಲ್ಲ ಮಾತಾಡಂಗಾಗ್ಬಿಟ್ರ ನೀವು. ಬೋಳಿ ನನ್ ಮಕ್ಕಳ, ಬಂದ್ರೆ ಕುತ್ತಿಗೆ ಮೇಲೆ ಹೆಜ್ಜೆಕ್ಕದು ಲೋಫರ್ಸ್. ಏನ್ ಅನ್ಕೊಂಡಿದೀರ ನೀವು ಲೇ? ಕೆಂಪೇಗೌಡ ಅವನ ಬ್ಲಡ್ ನಾವು ಪಾಳ್ಯಗಾರ್ತನ ಅನ್ನೋದು ಬ್ಲಡ್ ಅಲ್ಲಿದೆ. ಏನಿಲ್ಲ ಕಾನೂನು ಆಮೇಲೆ ನನ್ ನನ್ನ ನನ್ನ ಕೈ ಎತ್ಕೊಳಕ್ ಬೇಡ, ನನ್ಗೆ ನನ್ಗೆ ಫೋರ್ಸ್ ಮಾಡಬೇಡಿ. ಏ ಲೋಫರ್, ಏ ನಾಗರಾಜ್ ಕುಡ್ಪಲ್ಲಿ, ಹೊಸ ಬಿ ಎಂ ಡಬ್ಲ್ಯೂ ತಗೊಂಡಿದ್ದೀನಿ ಲೋಫರ್, ಅದ್ರಲ್ಲೇ ಬರ್ತೀನಿ. ನಿನ್ನ ಅಕ್ಕನ್ ಅದೇನ್ ಮಾತಾಡ್ಬೇಕೋ ಮಾತಾಡು, ಅಲ್ಲಿಗೆ ಬರ್ತೀನಿ. ನಿನ್ನ ಅಕ್ಕನ್ ತು- ಕುತ್ತಿಗೆ ಮೇಲೆ ಹೆಜ್ಜೆಕ್ಬಿಟ್ರೆ ನನ್ನ ಮಗನೇ ಜೋರಾಗಿ ಇಟ್ಕೊಂಡ್ಬಿಟ್ರೆ ಸತ್ತೋಗ್ಬಿಡ್ತೀಯ ಲೋಫರ್ ತಗೊಂಬಂದು. ಒಬ್ಬ ಅಡ್ವೊಕೇಟ್ ಆಗಿ ಡಿಗ್ನಿಟಿ ಇಲ್ಲ ಲೋಫರ್ ನೀನು. ನೀನ್ ಯಾವನಲ್ಲೇ ನನ್ನ ಕೇಳಕ್ಕೆ? Thank you.